ಸೊ ಗೈಸ್, ಇದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ Telegram WhatsApp channel ಇದೆ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಫ್ಲಾಪ್ ಆಗೋ ಆಗೋದು ಯಾರ ಕತೆ ಅಂತೆ. ಯಾಕೆ ಬೇಕು ಗುರು ಈ ಬಿಗ್ ಬಾಸ್ ಅವ್ರಿಗೆ? ಇನ್ನೇನೋ ಮುಗ್ದೇ ಹೋಗುತ್ತೆ, ಆದರೂ ಕೂಡ ಫ್ಲಾಪ್ ಆಗೋ ಕತೆಗಳು, ನೆಗೆಟಿವ್ ಆಗೋ ಕತೆಗಳು, ತಂದಾಕುವಂಥ ಕೆಲಸಗಳು, ಜೊತೆಗೆ ಮನಸ್ಸೆಲ್ಲ ಒಡೆದೋಗಿ ಇನ್ನೂ ಕಚ್ಚಾಡ್ಕೊಂಡೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕು ಅಂತಲೇ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಗೊತ್ತಿಲ್ಲ ಯಾಕೆ ಹಿಂಗಿದ್ದಾರೆ ಈ ಟೀಮ್ ಅವ್ರು ಅಂತ. ಸೀರಿಯಸ್ಲಿ ವರ್ಸ್ಟ್ ಟೀಮ್ ಅಂತ ಅನ್ಕೋತೀನಿ ಬಿ ಬಿ ಕೆ ಟೀಮ್ ಅವ್ರು ಇವಾಗ ಇರೋವಂಥವ್ರು. ಅದೇನು ಸಿಗುತ್ತೆ ಇದರಿಂದ ಖುಷಿ ಅವ್ರಿಗೂ ಅವ್ರಿಗೆ ಅರ್ಥ ಆಗಬೇಕು. ಅದು ಕೂಡ ಇನ್ನೇನು ಮುಗಿಯೋವಂಥದ್ದು, ಅಟ್ಲೀಸ್ಟ್ ಖುಷಿಯಾಗಾರ ಮುಗಿಸ್ಲಿ ಅಂತ ಅಂದ್ಕೊಂಡ್ರೆ ಅದು ಮಾಡ್ತಿಲ್ಲ. ಏನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಅವ್ರ ಓಪನಿಂಗ್ ನಾಮಿನೇಷನ್ಗಳಾಗ್ಬೋದು, ಬೇಕು ಅಂತ ಗ್ರೂಪ್ಗಳನ್ನ ಡಿವೈಡ್ ಮಾಡಿದ್ದಾಗ್ಬೋದು, ಟಾಸ್ಕ್ಗಳು ಹೆಂಗಿರುತ್ತೆ ಹೇಳಿ? ಆಲ್ಮೋಸ್ಟ್ ಎಲ್ಲ ಟಾಸ್ಕ್ಗಳು ಅಥವಾ ವಾರದ ಕಿಚನ್ ಜೊತೆ ಅದ್ರಲ್ಲೂ ಆ್ಯಡ್ ಮಾಡಿರುವಂಥದ್ದೆಲ್ಲ ಹೇಗಿದೆ ಅಂದರೆ ಅದು ಕಂಪ್ಲೀಟ್ಲಿ ಅವ್ರ ಮನ್ಸುಗಳೆಲ್ಲ ಹೊಡೆದಾಕಬೇಕು ಆ ರೀತಿಯೇ ಇರುವಂಥದ್ದು. ಸೊ ಇದನ್ನೆಲ್ಲ ನೋಡಿದ್ರೆ ವಿಚಿತ್ರ ಅನಿಸುತ್ತೆ. ಪಾಪ ಈ ಸೀಸನ್ ಸ್ಪರ್ಧಿಗಳು ಬಲಿಪಶುಗಳಾದರು. ಹೊರಗಡೆ ಬಂದಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಯಾವ ರೀತಿ ಆಗಿದೆ ಏನು ಕತೆ ಅಂತ. ನೋಡುವ. ಆ್ಯಂಡ್ ಇದನ್ನೇ ಬಿಟ್ಟು ಒಂದು ಪ್ರೊಮೋ ಬಿಟ್ಟಿದ್ದಾರೆ. ಸೊ ಫ್ಲಾಪ್ ಆಗೋದು ಯಾರ ಕತೆ ಅಂದ್ಬಿಟ್ಟು ಪ್ರೊಮೋ ನೋಡ್ಕೊಬನ್ನಿ, ಕೆಲವು ವಿಷಯಗಳಿದೆ ಮಾತಾಡೋಣ.
ಈ ಮನೆಯಲ್ಲಿ ಯಾವ ಒಬ್ಬ ಸದಸ್ಯರ ಕತೆ ಫ್ಲಾಪ್ ಆಗುವುದು ಎಂದು ಹೇಳಬೇಕು.
ಪ್ರತಾಪ್ ಸ್ಟೋರಿ ಫ್ಲಾಪ್ ಅನ್ಸುತ್ತೆ. ನಾನು ತುಂಬಾ ಪಾಪ ಅನ್ನೋ ರೀತಿನಲ್ಲಿ ಮಾತಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸುತ್ತೆ.
ತನಿಷಾ ಸ್ಟೋರಿ ಫ್ಲಾಪ್ ಆಗುತ್ತೆ. ಈ ನಡುವೆ ಅವ್ರಿರುವಂತ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಅವ್ರು ಇವಾಗ ಹೋಗ್ತಾ ಇದ್ದಾರೆ.
ಆ ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ನನಗೆ ಇವಾಗ ಅನ್ನಿಸ್ತು. ಬೆಂಕಿ ಹೌದು, ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲಲ್ಲ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೊಮೋ ನೋಡಿದ್ರೆ ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ.
ಈ ಮನೆಯಲ್ಲಿ ಯಾವ ಒಬ್ಬ ಸದಸ್ಯರ ಕತೆ ಫ್ಲಾಪ್ ಆಗುವುದು ಎಂದು ಹೇಳಬೇಕು.
ಪ್ರತಾಪ್ ಸ್ಟೋರಿ
ಸೊ ನಮ್ಮ ವಿನಯ್ ಅವರು ತಗೊಂಡಿರುವಂಥ ನೇಮ್ ಫಸ್ಟು ಪ್ರತಾಪ್ ಅವರು. ಸೊ ಅವರಿಬ್ಬರ ಮಧ್ಯೆ ಸ್ವಲ್ಪ ಸರಿಯಾದಂಗೆ ಕಾಣಿಸ್ತಾ ಇತ್ತು, ಬಟ್ ಸ್ಟಿಲ್ ಮನಸ್ಸಿರೋದೊಂದು ಹೊರಗಡೆ ಕಾಣಿಸ್ತಿರೋದೊಂದು ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಇಲ್ಲಿ ತುಂಬ ಚೆನ್ನಾಗಿ ಬದಲಾಗಿರುವಂಥ ಸ್ಪರ್ಧೆಗಳು ಕೂಡ ಕಾಣಿಸ್ತಿದ್ದಾರೆ. ಬಟ್ ನಾನು ಪಾಸಿಟಿವಲ್ಲಿ ಚೇಂಜ್ ಆಗ್ತಿರೋದ್ರಿಂದ ಅದು ಖುಷಿನೇ ಪಡ್ತೀನಿ ನಾನು. ಬಟ್ ಸ್ಟಿಲ್ ಹೇಳೋದೇನೆಂದರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಚೇಂಜ್ ಆದರು. ಅವರ ಅವ್ರು ಮೊದಲಿದ್ರಲ್ಲ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಅಲ್ಲಿರುವಂಥ ಸ್ಪರ್ಧಿಗಳಿಗೂ ಇವಾಗಿರೋ ಸ್ಪರ್ಧಿಗಳಿಗೂ ಹೋಲಿಸ್ಕೊಂಡ್ರೆ ತುಂಬ ಡಿಫ್ರೆನ್ಸ್ ಇದೆ ಅವ್ರುಗಳನ್ನ ಅವ್ರು ಕಂಪೇರ್ ಮಾಡಿಕೊಂಡ್ರೆ. ಸೊ ಏನನ್ಸುತ್ತೆ ಗೈಸ್ ಇದ್ರ ಬಗ್ಗೆ? ಯಾಕಂದರೆ ತುಂಬ ಜನ ಇಷ್ಟಪಡಲ್ಲ ಚೇಂಜಸ್ ಆಗೋದನ್ನ, ಅವ್ರೇನು ಒರಿಜಿನಲ್ ಆಗಿರ್ತಾರೆ ಅದನ್ನೇ ಇಷ್ಟಪಡ್ತಾರೆ.
ಫ್ಲಾಪ್ ಅನ್ಸುತ್ತೆ. ನಾನು ತುಂಬಾ ಪಾಪ ಅನ್ನೋ ರೀತಿನಲ್ಲಿ
ಸೊ ಅಗೇನ್ ಸಿಂಪತಿ, ಪಾಪ, ಅಯ್ಯೋ ಪಾಪ ನಾನು ಅನ್ನೋ ರೀತಿ ಮಾಡ್ತಾರೆ ಅಂತ ಹೇಳ್ತಿರುವಂಥದ್ದು.
ಮಾತಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸುತ್ತೆ.
ತನಿಷಾ
ನಿಮ್ಗೆ ಅನ್ಸುತ್ತೆ ಗೈಸ್ ಬರೀ ಅದೇ ಅಯ್ಯೋ ಪಾಪ ಅಂದ್ಕೊಂಡು ಸಿಂಪತಿಯಿಂದನೇ ಡ್ರೋನ್ ಪ್ರತಾಪ್ ಅವರು ಬಂದಿದ್ದಾರೆ ಅಂತ? Because ಇದು ಎರಡನೇ ಸಲ ಬರ್ತಿದ್ದಪ್ಪ, ಬೆಳಗ್ಗೆನೂ ಬಂತು ಸಿಂಪತಿ ಅಂತ, ಇವಾಗಲೂ ಹಾಗೆ ಕಾಣ್ತಿದೆ. ಸಿಂಪತಿ ಯಾವಾಗ ಆಗುತ್ತೆ ಗೊತ್ತಾ? ಏನೋ ವಿಷಯ ಇಲ್ದಂತಿದ್ರು ಕೂಡ ಕೂತ್ಕೊಂಡು ಆಡುವಂಥದ್ದು, ಕ್ಯಾಮ್ರಾ ಮುಂದೆ ಬಂದು ಹೇಳುವಂಥದ್ದು, ಈ ಥರ ಮಾಡಿದಾಗ ಅನಿಸ್ಬೋದೇನೋ. ಯಾರೋ ಒಂದು ಸಲ ಪ್ರಾಬ್ಲಮ್ ಆದಾಗ ನಮಗೆ ನೋವಾದಾಗಲೂ ಕೂಡ ಬಂದು ಕ್ಯಾಮ್ರಾ ಮುಂದೆ ಫೇಸ್ ಮಾಡಿ ಮಾತಾಡಿದ್ರು ಕೂಡ ಅದನ್ನು ಸಿಂಪತಿ ಅದು ಇದು ಅನ್ನೋದ್ರಲ್ಲಿ ಏನು ಅರ್ಥ ಇಲ್ಲ ಗೊತ್ತಿಲ್ಲ. ನಾವು ಆ ಪ್ಲೇಸಲ್ಲಿ ಇದ್ರೂ ಕೂಡ ನಾವು ಕೂಡ ಅಳ್ತಿದ್ವೇನೋ ಅಥವಾ ತಡ್ಕೊಳಕ್ಕಾಗದಂತೆ ಅದನ್ನೇ ಎಕ್ಸ್ಪ್ರೆಸ್ ಮಾಡ್ತಿದ್ವೇನೋ. ಕೆಲವೊಬ್ರು ಎಕ್ಸ್ಪ್ರೆಸ್ ಮಾಡುವಂಥ ರೀತಿಗಳು ಬೇರೆ ಇರುತ್ತೆ, ಕೆಲವೊಬ್ರು ರಿಯಾಕ್ಟ್ ಮಾಡ್ತಾರೆ, ಕೆಲವೊಬ್ರು ಅಂದರೆ ಕೋಪ ಮಾಡ್ಕೋತಾರೆ, ಕೆಲವೊಬ್ರು ಅಳ್ತಾರೆ, ಬೇಜಾರು ಮಾಡ್ಕೋತಾರೆ, ಡಿಫ್ರೆನ್ಸ್ ಇರುತ್ತೆ ಅಂತ ಅನ್ಕೋತೀನಿ.
ಫ್ಲಾಪ್ ಆಗುತ್ತೆ. ಈ ನಡುವೆ
ಸೊ ಸಂಗೀತ ಅವರು ತಗೊಂಡಿರುವಂಥದ್ದು ಯಾರು? ತನಿಷ್ ಅವ್ರನ್ನ.
ಅವ್ರಿರುವಂತ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಅವ್ರು ಇವಾಗ ಹೋಗ್ತಾ ಇದ್ದಾರೆ.
ಏನಿಸುತ್ತೆ ಗೈಸ್ ಇದ್ರ ಬಗ್ಗೆ, ಸಂಗೀತ ಅವರ ಸ್ಟೇಟ್ಮೆಂಟ್ ಬಗ್ಗೆ? ಬರೀ ಅವರಲ್ಲ, ಎಲ್ಲರೂ ಎಷ್ಟು ಚೆನ್ನಾಗಿ ಕಚ್ಚಾಡ್ತಿದ್ದವರೆಲ್ಲ ಎಷ್ಟು ಚೆನ್ನಾಗಿ ಚೇಂಜ್ ಆದರು. ಅದೆಲ್ಲ ನೋಡಿದಾಗ ಬರೀ ತನಿಷ್ ಅಲ್ಲ, ಇವ್ರುಗಳು ಕೂಡ ಅಷ್ಟೇ ಚೇಂಜ್ ಆದರು ಅಂತ ಅನ್ಸುತ್ತೆ. ಬಟ್ ಇನ್ ಪಾಸಿಟಿವ್ ಚೇಂಜ್ ಆಗಿರೋದು ಸ್ವಲ್ಪ ಖುಷಿ ಕೊಡುತ್ತೆ ಅಷ್ಟೇ. ಬಟ್ ವಿಚಿತ್ರ ಅಂತಲೇ ವಿಚಿತ್ರನೇ ನೋಡಬೇಕು. ಬಟ್ ಸಂಗೀತಂಗೂ ಮತ್ತು ತನಿಷಂಗೂ ಅಷ್ಟೊಂದು ಆಗಿ ಬರ್ತಾ ಇಲ್ಲ. ಅದು ಮೊದಲಿಂದು ಕೂಡ ನಾನು ಅವಾಗ ಅನ್ಕೋತಿದ್ದೆ ಕಾರ್ತಿಕ್ ಅವ್ರ ಜೊತೆ ತನಿಷಾ ಚೆನ್ನಾಗಿರೋದ್ರಿಂದ ಇಷ್ಟ ಆಗ್ತಿಲ್ವೇನೋ, ಯಾಕಂದರೆ ಸಂಗೀತ ಮತ್ತು ಕಾರ್ತಿಕ್ ಮಧ್ಯೆ ಸ್ವಲ್ಪ ಪ್ರೀತಿ ಇತ್ತು, ಸೊ ಅದು ಇಷ್ಟ ಆಗ್ತಿಲ್ಲ ಅಂತ ಅನ್ಕೋತಿದ್ದೆ. ಬಟ್ ಅದು ಇನ್ನೂ ಕಂಟಿನ್ಯೂ ಆಗ್ತಾನೆ ಹೋಗ್ತದೆ, ನೋಡುವ ಯಾವಾಗ ಎಂಡ್ ಆಗುತ್ತೆ. ಬಟ್ ನನ್ನ ಪ್ರಕಾರ ಬಿಗ್ ಬಾಸ್ ಮೇಲಿರುವಂಥ ಎಲ್ಲ ಆಲ್ಮೋಸ್ಟ್ ಎಲ್ಲ ಸ್ಪರ್ಧಿಗಳು ಕೂಡ ಬದಲಾಗಿದ್ದಾರೆ. ಅವ್ರು ಗೇಮ್ ಆಡುವಂಥ ರೀತಿ, ಡಿಸಿಷನ್ ತಗೊಳ್ಳುವಂಥ ರೀತಿ, ಮೆಚ್ಚುವಂಥ ಆಟಗಳು ಕೂಡ ಆಗ್ತಾಯಿದೆ. ಸೊ ಅದು ಅವರ ಒರಿಜಿನಲ್ ಆಟ ಅಲ್ಲ ಅಂತ ಅನ್ಸುತ್ತೆ, ಅಥವಾ ಮೊದಲಿದ್ರಲ್ಲ ಅದಲ್ಲ ಅಂತ ಅನ್ಸುತ್ತೆ.
ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ನನಗೆ ಇವಾಗ ಅನ್ನಿಸ್ತು.
ಪಾಪ ಕಾರ್ತಿಕ್ ಅವರು ಕೆಲವೊಂದು ವಿಷಯಗಳು ಲೇಟಾಗಿ ಅರ್ಥ ಆಗುತ್ತೆ ಅನ್ಸುತ್ತೆ. ಬಟ್ ಸ್ಟಿಲ್ ನಾನು ಹೇಳೋದೇನೆಂದರೆ, ಕಾರ್ತಿಕ್ ಅವರು ಮಾಡಿದಾಗ ಹೇಗೆ ಸಂಗೀ ತನಿಷಂಗೆ ಇದಾಗಿತ್ತು, ಹಾಗೆ ತನಿಷ್ ಅವ್ರದ್ದು ಒಂದು ಕೆಲವು ಡಿಸಿಷನ್ನು ಇವಾಗ ಅವ್ರಿಗೆ ಹರ್ಟ್ ಆಗಿ ಸ್ಟಾರ್ಟ್ ಆಗಿದೆ. ಬಟ್ ಒಂದು ವಿಷಯ ಕ್ಲಿಯರ್ ಮಾಡೋದೇನೆಂದರೆ, ತನಿಷ್ ಅವರು ಆದಷ್ಟು ಕಾರ್ತಿಕ್ ಫೇವರ್ ಆಗಿದ್ದರು ಅಂತ ಅನ್ಕೋತೀವಿ ತುಂಬ ಸಲ. ಬಟ್ ರೀಸೆಂಟ್ಲಿ ಸ್ವಲ್ಪ ಅವರು ಕೂಡ ಆ ಕೆಲವೊಂದು ಸಲ ಮಾತು ಬರುತ್ತಲ್ಲಪ್ಪ ಯಾರು ನಾಮಿನೇಷನಲ್ಲಿ, ಸೊ ಅಲ್ಲಿಂದ ಇವರು ಕೂಡ ಬದಲಾಗಿ ಸ್ಟಾರ್ಟ್ ಆಗಿದ್ದಾರೆ. ಬಟ್ ಆನೆಸ್ಟಾಗಿ ಹೇಳಬೇಕು ಅಂದರೆ ವರ್ತೂರ್ ಸಂತೋಷನಕ್ಕಿಂತ ಕಾರ್ತಿಕ್ ಅವ್ರು ಬೆಟ್ರು ಸಂಗೀತ ಯಾರು ತನಿಷ್ ವಿಷಯದಲ್ಲಿ. ಕಾರಣ ಇಷ್ಟೇ, ಹೌದು ನಾಮಿನೇಷನ್ ಮಾಡಿರ್ಬೋದು ಅಥವಾ ಇನ್ನೊಂದೆಲ್ಲೋ ಕ್ಯಾಲ್ಕುಲೇಷನ್ ಮಿಸ್ ಆಗಿರ್ಬೋದು, ಓಕೆನಾ, ಮೇ ಬಿ ನನ್ನ ಬೇರೆ ಥರ ತಿಳ್ಕೊತಾರೆ ಅಂದ್ಬಿಟ್ಟು ಆ ಥರ ನಾಮಿನೇಟ್ ಮಾಡಿರ್ಬೋದು. ಅದೇನೇ ಇದ್ರೂ ಕೂಡ ತನಿಷ್ ಅವ್ರ ಬಗ್ಗೆ ಕೆಟ್ಟದಾಗಂತೂ ಮಾತಾಡಿಲ್ಲ ವ್ಯಕ್ತಿ. ಅದು ತನಿಷ್ ಅಂತಲ್ಲ, ಬೇರೆಯವ್ರ ಬಗ್ಗೆನೂ ಕೆಟ್ಟದಾಗ ಏನೂ ಮಾತಾಡಿಲ್ಲ. ಬಟ್ ಏನೋ ಅವ್ರ ಕ್ಯಾಲ್ಕುಲೇಷನ್ ಸ್ವಲ್ಪ ಮಿಸ್ ಆಗಿ ಅವ್ರಿಗೆ ಎಫೆಕ್ಟ್ ಆಗಿತ್ತು. ಆ್ಯಂಡ್ ಇವಾಗ ತನಿಷ್ ಅವ್ರಿಗೂ ಆಗ್ತಿದೆ ಅಂತ ಅನಿಸುತ್ತೆ. ನೋಡಬೇಕು. ತನಿಷ್ ಅವರು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಆಟಾಡ್ಕೊ ಬಂದರು. ಬಟ್ ಅವ್ರಿಗೆ ಹೊರಗಡೆ ಎಲ್ಲ ಏನೋ ಪಿನ್ ಇಡೋರು ಅದು ಇದು ಅಂತಲೇ ಪಾಪ ಹೆಸರಿದೆ, ಅದೇನೋ ಗೊತ್ತಿಲ್ಲ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ತನಿಷರು ಕಾರ್ತಿಕ್ ಮತ್ತು ಸಂಗೀತ ಅವರಿಬ್ಬರು ಫ್ಯಾನ್ಸ್ ಮಧ್ಯೆ ಸಿಗಾಕೊಂಡು ಕಷ್ಟಪಡ್ತಿದ್ದಾರೆ ತನಿಷ್ ಅನ್ಸುತ್ತೆ.
ಬೆಂಕಿ ಹೌದು, ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲಲ್ಲ.
ಚೆನ್ನಾಗಿದೆ ಕಾರ್ತಿಕ್ ಡೈಲಾಗ್ ಮಾತ್ರ. ಬಟ್ ಏನಂದರೆ ಕಾರ್ತಿಕ್ ಅವರು ರೀಸೆಂಟ್ಲಿ ಸ್ವಲ್ಪ ಎಲ್ಲೋ ಡಲ್ ಆದರು ಅಂತ ಅನ್ಸುತ್ತೆ. ಒಂದು ಎರಡು ಮೂರು ವಾರದ ಹಿಂದೆ ಸಖತ್ ಆಟ ಆಡ್ಕೊ ಬಂದಿರು, ಚೆನ್ನಾಗಿದ್ರು. ಆ್ಯಂಡ್ ಕಮ್ಬ್ಯಾಕ್ ಕೂಡ ಮಾಡಿದ್ರು ಒಂದು ಎರಡು ವಾರದಿಂದ. ತಿರ್ಗಾ ಒಂದು ಈ ವಾರದಲ್ಲೂ ಕೂಡ ಕೆಲವೊಂದು ಮಾತು ಬರುತ್ತೆ ಸುದೀಪ್ ಅಣ್ಣಯಿಂದ. ಎಲ್ಲ ಒಂದು ಕಡೆ ದಾರಿ ತಪ್ತಾ ಇದ್ದಾರೆ ಅಥವಾ ದಾರಿ ತಪ್ಪಿರೋ ರೀತಿ ನಮಗೆ ತೋರಿಸ್ತಾ ಇದ್ದಾರೆ ಏನೋ ಒಂದು ಅರ್ಥ ಆಗ್ತಿಲ್ಲ ಗುರು. ಕೆಲವು ವಿಷಯಗಳು ನೋಡಿದಾಗ ಅವ್ರದ್ದು ಅಷ್ಟೊಂದು ತಪ್ಪಿಲ್ಲ ಅಂತ ಕೂಡ ಅನ್ಸುತ್ತೆ. ಬಟ್ ಹೊರಗಡೆ ನೋಡಿದಾಗ ಇದೇನು ಗುರು ಈ ವಿಷಯಗಳು ಇಷ್ಟೊಂದು ದೊಡ್ಡದಾಗಿ ಮಾಡಿದ್ರು ಅಂತಲೂ ಅನ್ಸುತ್ತೆ. ಬಟ್ ಕೆಲವು ವಿಷಯಗಳು ನೋಡ್ತಿರ್ಬೇಕಾದ್ರೆ ನಂಗೆ ಪರ್ಸನಲ್ ಅನ್ಸೋದೇನೆಂದರೆ, ಓಕೆ ಇಲ್ಲಿ ಯಾರಿಗೆ ನೆಗೆಟಿವ್ ಮಾಡ್ತಾರೆ ಈ ಟೈಮಲ್ಲಿ ಅವ್ರು ತಪ್ಪಿರಲಿ ಬಿಡಲಿ, ಎಲ್ಲರೂ ತಪ್ಪೇ, ಸುಮಾರು ಜನ ತಪ್ಪು ಮಾಡಿದ್ರು, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಕೆಲವೊಬ್ರದ್ದು ಮಾತ್ರ ಹೈಲೈಟ್ ಮಾಡಿ ಅಥವಾ ಅವ್ರನ್ನ ದಾರಿ ತಪ್ಪಿದಾರೆ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ ಅಂದರೆ I think ಅವ್ರನ್ನ ವಿನ್ನಿಂಗ್ ರೇಸಿಂದ ಕಡಿಮೆ ಮಾಡ್ತಾ ಹೋಗ್ತಿದ್ದಾರೆ ಅಂತ ನನ್ನ ಅನಿಸಿಕೆ. ಸೊ ಹಾಗಾಗಿ ಈ ಸೀಸನ್ ವಿನ್ನರ್ನ ತುಂಬ ಚೆನ್ನಾಗಿ ಅಟ್ಟಕ್ಕೇರಿಸುವಂಥ ಕೆಲಸಗಳನ್ನ ಇನ್ನು ಮುಂದೆ ಮಾಡ್ತಾರೆ ಅಂತ ಅನಿಸುತ್ತೆ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಏನೇ ಆಗಲಿ ಇನ್ನೊಂದು ಸ್ವಲ್ಪ ದಿನ ಇದೆ, ಜಾಸ್ತಿ ಯಾರನ್ನೂ ಹೇಟ್ ಮಾಡೋದು ಬೇಡ, ಎಲ್ಲರನ್ನೂ ಪ್ರೀತಿಸಿ, ಒಳ್ಳೇದಾಗಲಿ ಅವರ ಕೆರಿಯರ್ಗೆ ಮುಂದೆ ಬಿಗ್ ಬಾಸ್ ಮುಗಿದ ಮೇಲೆ ನೋಡೋಣ. ಆ್ಯಂಡ್ ಎಲ್ಲರೂ ಕೂಡ ಬಂದಿದ್ದಾರೆ ಹಳೆ ಸ್ಪರ್ಧಿಗಳು, ಏನಾಗುತ್ತೆ ಏನು ಕತೆ ಅಂತ ನೋಡುವ. ಸಿಗೋಣ ಮತ್ತೆ. Thank you guys, love you guys, bye.